Bye.
Sir, ಈಗ ನೀರ ಸೋಸ್ತಂತಾನೆ, ಕಾವಲೆಗಳು ಸೋಸ್ತಂತಾನೆ ಏಕಾಏಕಿ ಜನರಿಗೆ ರೈತರಿಗೆ ತಿಳುವಳಿಕೆ ಕೊಡದಂತಾನೆ, ತಿಳುವಳಿಕೆ ನೋಟಿಸು ಕೊಡದಂತಾನೆ ಏಕಾಏಕಿ ನೀರ್ ಎತ್ತಿದ್ದಾರೆ. ಕಾಮಗಾರಿಗಳನ್ನ ಶುರು ಮಾಡ್ದಂತಾನೆ ಇವರು ನೀರ್ ಎತ್ತಿ ಎಲ್ಲ ಕೆರೆ ಕಟ್ಟೆಗಳೆಲ್ಲ ತುಂಬಿ ಆ, ಫಸಲುಗಳ ಈಗ ಜ್ವಾಳ ಫಸಲು, ಶುಂಠಿ ಫಸಲುಗಳೆಲ್ಲ ನೀರು ತುಂಬಿಕೊಂಡು ಹಾಳಾಯ್ತಾ ಇದೆ. ಮತ್ತೆ ರೋಡ್ಗಳಲ್ಲಿ ತಿರ್ಗಾಡಕ್ಕಾಗಲ್ಲ. ಎಲ್ಲೋ ಬಿದ್ದು ಒಳ ಉಪಯೋಗ ಆಗ್ಬೇಕಾದಂತ ನೀರು ಹೋಗಿ ಒಳ ಸೇರ್ತಾ ಇದೆ. ಜನಗಳಿಗೆ ಯಾವ್ದು ಉಪಯೋಗ ಆಗ್ತಾ ಇಲ್ಲ. ಕಾವಲಿ ಸೋಸಿ ಅಂತಂದ್ರೆ ಉಟಾಪಿತನ ಮಾಡ್ತಾರೆ. ಆ, ಅವ್ರ ಕೇಳಿ ಹೋಗಿ, ಮೇಡಮ್ ಕೇಳಿ ಹೋಗಿ ಏನಂತ ಹೇಳ್ತಾರೆ. ಮತ್ತೆ ಜೈ ಕೇಳಿ ಹೋಗಿ ನಮ್ನೇನ್ ಕೇಳಿ ಅಂತಂತ ಹೇಳ್ತಾರೆ. ಇದಕ್ಕೆಲ್ಲ ಕಾರಣಕರ್ತರು ಅವರೇ ಬಂದು ಹೇಳ್ಬೇಕು. ಎಂ ಎಲ್ ಎ ಸಾಹೇಬರಾಗಿ, ಜೈ ಸಾಹೇಬರಾಗಿ, ಈ ಸಾರ್ವಜನಿಕರಾಗಿ ಕೈ ಮುಗಿದಂತೆ ರೈತರಿಗೆ ನ್ಯಾಯ ತೋರಿಸ್ಬೇಕು.
ಏನಾಗಿದೆ, ನೀರ್ ಬಿಟ್ಟಿದ್ದಾರೆ. ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಿದ್ದ ಹೆಬ್ಬಳ್ಳ ಏನ್ ಸಂದ ತಾಲೂಕು ಅಚ್ಚುಕಟ್ಟಿನಲ್ಲಿ ಸಂಬಂಧಪಟ್ಟ ಹೆಬ್ಬಳ್ಳನಲ್ಲಿ ಏನಿದೆ, ಈ ಸಂಬಂಧಪಟ್ಟ ಇಂಜಿನಿಯರ್ಗಳೇ ಇದಕ್ಕೆ ನೇರ ಹೊಣೆ ಆಗ್ತಾರೆ ಹೆಚ್ಚು ಕಡಿಮೆ ಆದ್ರೆ. ಅದು ಸಾರ್ವಜನಿಕರಿಗೆ ನನ್ನ ಗಮನ ತಂದ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ನಂತರ ನೀರ್ ಬಿಡ್ಬೇಕು. ದಿಢೀರಂತ ನೀರೆಲ್ಲ ನೋಡಿ ಇದಾಗಿದೆ, ಮಕ್ಕಳು ಮರಿಗೆ ಕಾಲುವೆ ಇದೆ, ಇಲ್ಲ ನೀರ್ ಹರಿತಾ ಇದೆಲ್ಲ ಪಕ್ಕದಲ್ಲಿ ಮನೆ ಪಕ್ಕದಲ್ಲೆಲ್ಲ. ಇದಕ್ಕೆಲ್ಲ ಯಾರು ಹೊಣೆಗಾರ? ಯಾರು ಇವ್ರಾಗ್ತಾರ? ಅಟ್ಲೀಸ್ಟ್ ಫೋನ್ ಮಾಡ್ತೀನಿ, ಒಬ್ರು ಫೋನ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಯಾರು, ಎ ಡಬ್ಲ್ಯೂ ಮಾಡ್ತಾ ಇಲ್ಲ, ಮತ್ತೆ ಇಂಜಿನಿಯರ್ ಮಾಡ್ತಾ ಇಲ್ಲ ತಾಜ್ ಮೇಡಮ್.
ಈಗ ನೈಟು ಯಾರಿಗೂ ಏನು ವಿಷಯ ತಿಳಿಸ್ತಂತೆ ಏಕಾಏಕಿ ಮಣ್ಣೆಲ್ಲ ಮುಚ್ಕೊಂಡವೆ, ಕೊಚ್ಕೊ ಹೊಂಟೋಗ್ಬಿಡ್ಲಿ ಅಂದ್ಬಿಟ್ಟು ಆ, ನೀರು ಫುಲ್ಲು ಜಾಸ್ತಿ ಎತ್ಬಿಟ್ಟು ಈಗ ನಮ್ಮ ಶುಂಠಿ ಬೆಳೆ ಎಲ್ಲ ನಾವೇನೋ ಕಷ್ಟ ಸಾಲ ಸೋಲ ಮಾಡಿ ಬೆಳೆದಿದ್ದೋ, ಈಗ ಶುಂಠಿ ಎಲ್ಲ ಹಾಳಾಗೋಗದೆ. ನಾವು ಸಾಲ ಮಾಡಿದೋ, ಅವರೇ ಬಂದು ತೀರ್ಸ್ಬೇಕು.
ಏನ್ ಮಾಡಕ್ಕದ್ದು? ಬೆಳಗಾನ ಕೂತ್ಕೊಳ್ಳೋದು.